ನೀವು ಮೀಟಿಂಗ್ನ ಅಟೆಂಡ್ ಮಾಡಲಿಲ್ಲ ಅಂದ್ರೆ ನಾನು ವಾಪಸ್ ಮನೆಗೆ ಹೋಗ್ತೀನಿ ಅಂತ ಹೇಳಿದ ಅಪೇಕ್ಷಾ ಮಾತಿಗೆ ಮಣಿದ ಸಿದ್ಧಾರ್ಥ್, ಸರಿ, ನಾನು ಮೀಟಿಂಗ್ ಅಟೆಂಡ್ ಮಾಡಬೇಕು ಅಂದ್ರೆ ನಾನು ಕೇಳೋದನ್ನ ನೀನು ಕೊಡಬೇಕು ಅಂತ ಹೇಳಿ ಅವಳಿಂದ ಸಾಕಷ್ಟು ಮುತ್ತಿನ ಉಡುಗೊರೆಗಳನ್ನ ಪಡೆದು ಪ್ರತಿಯಾಗಿ ತಾನೂ ಕೂಡ ಅವಳಿಗೆ ಸಾಕಷ್ಟು ಸಿಹಿ ಕಾಣಿಕೆಗಳನ್ನ ಕೊಟ್ಟು, ಬೇಗ ಬಂದ್ಬಿಡ್ತೀನಿ, ಬೋರ್ ಆದ್ರೆ ಪೇಪರ್ ಮ್ಯಾಗಝಿನ್ಸ್ ಎಲ್ಲ ಇದೆ, ಓದ್ತಾ ಇರು ಅಂತ ಹೇಳಿ ಮೀಟಿಂಗ್ ಹಾಲ್ಗೆ ತೆರಳಿದ್ದ ಸಿದ್ಧಾರ್ಥ್. ಅವನು ಹೋದ ಕಡೆ ನೋಡ್ತಾ ಇದ್ದ ಅಪೇಕ್ಷಾ, ಎಷ್ಟು ಚಂದದ ಜೀವನ ನನ್ನದು, ಯಾವಾಗ್ಲೂ ಈ ಸಂತೋಷ ಖುಷಿ ಹೀಗೆ ಇರೋ ಹಾಗೆ ಮಾಡಪ್ಪ ದೇವ್ರೆ ಎಂದು ಮನದಲ್ಲೇ ನೆನೆದಿದ್ಲು ದೇವ್ರನ್ನ. ತನ್ನ ಗಂಡನ ಕಾರ್ಯವೈಖರಿಯನ್ನ ನೋಡೋ ಮನಸ್ಸಾಗಿತ್ತು ಅಪೇಕ್ಷಾಗೆ. ಅವನನ್ನೇ ಹಿಂಬಾಲಿಸಿ ನಡೆದಿದ್ಲು ಅಪೇಕ್ಷಾ. ಆದ್ರೆ ಅಪೇಕ್ಷಾ ತನ್ನ ಹಿಂದೆ ಬರ್ತಾ ಇರೋದನ್ನ ಗಮನಿಸದ ಸಿದ್ಧಾರ್ಥ್ ಮೀಟಿಂಗ್ ಹಾಲ್ಗೆ ಹೋಗಿದ್ದ. ಸಿದ್ಧಾರ್ಥ್ ಕ್ಯಾಬಿನ್ನಲ್ಲಿ ಅಪೇಕ್ಷಾ ಫೋಟೋನ ಮೊದಲೇ ನೋಡಿದ್ದ ಆಫೀಸ್ ಸ್ಟಾಫ್ಗಳೆಲ್ಲ, ವಾವ್, ಬಾಸ್ ವೈಫ್ ಅದೆಷ್ಟು ಸುಂದರವಾಗಿದ್ದಾರೆ, ಇಷ್ಟು ಚಂದದ ಹೆಂಡತಿ ಇರೋದಕ್ಕೆ ಬಾಸ್ ಯಾವ ಹುಡುಗಿಯನ್ನ ಕಣ್ಣೆತ್ತಿಯೂ ನೋಡೋದಿಲ್ಲ ಅಂತೆಲ್ಲ ಅಪೇಕ್ಷಾಗೆ ಕೇಳೋ ಹಾಗೆ ಮಾತಾಡ್ತಾ ಇದ್ರು. ಅಪೇಕ್ಷಾಗೆ ತನ್ನ ಗಂಡನ ಮೇಲಿನ ಪ್ರೀತಿ ಗೌರವ ಮತ್ತಷ್ಟು ಹೆಚ್ಚಾಗಿತ್ತು ಅವ್ರ ಮಾತುಗಳನ್ನ ಕೇಳಿ. ಆದ್ರೆ ಮೀಟಿಂಗ್ ಹಾಲ್ ಡೋರ್ ಕ್ಲೋಸ್ ಆಗಿದ್ರಿಂದ ಅಲ್ಲೇ ನಿಲ್ತಾಳೆ ಅಪೇಕ್ಷಾ. ಆಗ ಅಟೆಂಡರ್, ಮೇಡಮ್ ಒಳಗಡೆ ಮೀಟಿಂಗ್ ನಡೀತಾ ಇದೆ, ಏನಾದ್ರೂ ಮುಖ್ಯವಾದ ವಿಷಯನ ಕರಿಬೇಕಾ ಸರ್ನ ಅಂತ ಕೇಳಿದಾಗ ಬೇಡ ಅಂತ ಹೇಳಿದ ಅಪೇಕ್ಷಾ ಸಿದ್ಧಾರ್ಥ್ನೊಮ್ಮೆ ನೋಡಿ ವಾಪಸ್ ಸಿದ್ಧಾರ್ಥ್ ಕ್ಯಾಬಿನ್ಗೆ ಬಂದಿದ್ಲು. ಇಷ್ಟೊತ್ತು ಅಪೇಕ್ಷಾಳ ಮುಂದೆ ತರ್ಲೆ ತುಂಟಾಟ ಮಾಡ್ತಾ ಇದ್ದ ಸಿದ್ಧಾರ್ಥ್ ಮೀಟಿಂಗ್ ಹಾಲ್ಗೆ ಹೋದ ಕೂಡಲೇ ಗಂಭೀರವಾಗಿದ್ದ. ಅವನ ತಮಾಷೆ, ಅತಿಯಾದ ಮಾತುಗಳು, ಕಪಿಚೇಷ್ಟೆ ಏನಿದ್ರೂ ತನ್ನ ಮುದ್ದಿನ ಮಡದಿಯ ಮುಂದೆ ಮಾತ್ರವೇ. ಉಳಿದಂತೆ ಅವನೊಬ್ಬ ಗಂಭೀರ ವ್ಯಕ್ತಿ. ಅವರು ಅಂದುಕೊಂಡಂತೆ ಮೀಟಿಂಗ್ ಅರ್ಧ ಗಂಟೆಗೆಲ್ಲ ಮುಗ್ದು ಹೋಗಿತ್ತು. ಮೀಟಿಂಗ್ ಮುಗಿದ ಕೂಡ್ಲೆ ಅದೇ ಗಂಭೀರ ನಡಿಗೆಯಲ್ಲೇ ನಡೆದು ಬಂದವನು ತನ್ನ ಕ್ಯಾಬಿನ್ಗೆ ಬಂದ ಕೂಡ್ಲೆ ತನ್ನ ಕಪಿಚೇಷ್ಟೆಯನ್ನ ಶುರು ಇಟ್ಕೊಂಡಿದ್ದ. ಕಿಟಕಿಯತ್ತ ಮುಖ ಮಾಡಿ ನಿಂತಿದ್ದವಳ ನಡುವನ್ನ ಹಿಂದಿನಿಂದ ನಿಧಾನವಾಗಿ ಬಳಸಿ ಅವಳ ಭುಜದ ಮೇಲೆ ತನ್ನ ತಲೆ ಇಟ್ಟು ಅಪೇಕ್ಷಾ ಎಂದು ಪಿಸು ನುಡ್ದಿದ್ದ. ತಕ್ಷಣ ಅವನ ಕಡೆಗೆ ತಿರುಗ್ದವಳು, ಟೈಮ್ ಆಯ್ತು, ಮಾವನನ್ನ ಕೂಡ ಕರೀರಿ, ಊಟ ಮಾಡೋಣ ಅಂತ ಹೇಳಿದ್ಲು. ಸರಿ ಅಂದವನು ಫೋನ್ ತಗೊಂಡು ಮೋಹನ್ ಅವ್ರಿಗೆ ಕಾಲ್ ಮಾಡುವಷ್ಟರಲ್ಲೇ ಮೋಹನ್ ಅವರು ಕೂಡ ಸಿದ್ಧಾರ್ಥ್ ಕ್ಯಾಬಿನ್ಗೆ ಬಂದಿದ್ರು. ಮೋಹನ್ ಅವರನ್ನ ನೋಡಿದ ಸಿದ್ಧಾರ್ಥ್, ಡ್ಯಾಡ್, ನಾನು ನಿಮ್ಗೆ ಕಾಲ್ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ನೀವೇ ಬಂದ್ರಿ, ಬನ್ನಿ ಊಟ ಮಾಡೋಣ ಅಂತ ಅಲ್ಲೇ ಇದ್ದ ಟೇಬಲ್ ಹತ್ರ ಊಟಕ್ಕೆ ಕೂರ್ತಾರೆ. ಅಪೇಕ್ಷಾ ಇಬ್ಬರಿಗೂ ಊಟ ಬಡಿಸಿ ಮತ್ತೆ ಸುಮ್ನೆ ನಿಂತ್ರೆ ಸಿದ್ಧಾರ್ಥ್ ತನ್ನ ಪ್ರೀತಿಯ ಮಡದಿಯನ್ನ ಬಿಟ್ಟು ಊಟ ಮಾಡೋದು ಉಂಟೆ? ಹಾಗಾಗಿ ಅವಳು ಎಷ್ಟೇ ಬೇಡ ಅಂದ್ರು ಆಮೇಲೆ ಊಟ ಮಾಡ್ತೀನಿ ಅಂತ ಅವಳು ಎಷ್ಟೇ ಹೇಳಿದ್ರು ಕೇಳ್ದೆ ಅವಳನ್ನ ಕೂಡ ಊಟಕ್ಕೆ ಕೂರ್ಸಿದ್ದ.
ಮೋಹನ್ ಅವರು ಅಪೇಕ್ಷಾ ಊಟ ತುಂಬ ರುಚಿಯಾಗಿದೆ ಅಂತ ಹೇಳಿದ್ರೆ ಸಿದ್ಧಾರ್ಥ್ ಕೂಡ ಹೌದು ಡ್ಯಾಡ್, ನನ್ನ ಅಪೇಕ್ಷಾ ಕೈಯಲ್ಲಿ ಏನೋ ಒಂದು ಜಾದು ಇದೆ, ಅವಳು ಮಾಡೋ ಪ್ರತಿಯೊಂದು ಅಡುಗೆ ಕೂಡ ಅಷ್ಟೇ ರುಚಿಯಾಗಿರುತ್ತೆ, ತಿಂತಾ ಇದ್ರೆ ತಿಂತಾನೆ ಇರಬೇಕು ಅನ್ಸುತ್ತೆ ಅಂತ ಕೇಳಿ ಕೇಳಿ ಬಡಿಸ್ಕೊಂಡು ತಿಂದಿದ್ದ. ಎಲ್ಲರದು ಊಟ ಆದ್ಮೇಲೆ ಡ್ಯಾಡ್, ನಾನು ಅಪೇಕ್ಷಾ ಜೊತೆ ಸ್ವಲ್ಪ ಹೊರಗಡೆ ಹೋಗ್ಬೇಕು, ಸದ್ಯಕ್ಕೆ ಇನ್ಯಾವ ಇಂಪಾರ್ಟೆಂಟ್ ಕೆಲಸಗಳು ಇಲ್ವಲ್ಲ, ಹಾಗಾಗಿ ಈಗಲೇ ಹೊರಡ್ತೀವಿ ಅಂತಾನೆ. ಮೋಹನ್ ಅವರು ಕೂಡ ಸರಿ ಕಣೋ ಸಿದ್ದು, ಹುಷಾರು ಅಂತ ಹೇಳಿ ಹೊರಟ್ರೆ ಅಪೇಕ್ಷಾ ಸಿದ್ಧಾರ್ಥ್ ಕೂಡ ಅಲ್ಲಿಂದ ಹೊರಡ್ತಾರೆ. ಇಬ್ರು ಸಿಟಿ ಎಲ್ಲ ಒಂದು ರೌಂಡ್ ಹಾಕಿ ಶಾಪಿಂಗ್ ಮಾಡಿ ನೈಟ್ ಡಿನ್ನರ್ ಮುಗಿಸ್ಕೊಂಡೇ ಮನೆಗೆ ಹೋಗಿದ್ರು. ಮನೆಗೆ ಬಂದ ಅಪೇಕ್ಷಾ ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಆಚೆಗೆ ಬಂದ್ರೆ ಅವಳನ್ನ ಅಪ್ಪೋಕೆ ಬಂದ ಸಿದ್ಧಾರ್ಥ ಹತ್ರ ಹುಸಿ ಮುನಿಸು ತೋರಿಸ್ತಾ ದೂರ ಹೋಗ್ತಿದ್ದಾಳೆ. ಸಿದ್ಧಾರ್ಥ್ಗಂತೂ ತಲೆ ಬುಡ ಏನೂ ಅರ್ಥ ಆಗ್ತಿಲ್ಲ. ಇಷ್ಟೊತ್ತು ಚೆನ್ನಾಗೇ ಇದ್ದವಳಿಗೆ ಸಡನ್ ಆಗಿ ಏನಾಯ್ತು ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಅಪೇಕ್ಷಾ, ಏನಾಯ್ತು ನಿನಗೆ? ಯಾಕೆ ಹೀಗೆ ಮಾಡ್ತಿದ್ಯಾ? ಇಷ್ಟೊತ್ತು ಚೆನ್ನಾಗೇ ಇದೆಯಲ್ಲ, ಮತ್ತೆ ಈಗೇನಾಯ್ತು ಅಂತ ನನ್ನಿಂದ ದೂರ ಹೋಗ್ತಿದ್ಯಾ ಅಂತ ಅವಳ ಹತ್ರ ಹತ್ರ ಹೋಗ್ತಾನೆ ಇದ್ದಾನೆ ಇವನು. ಇವನು ಅವಳನ್ನ ಅಪ್ಪಿದ್ರೆ ಅವಳು ಅವನ ಕೈ ಕಿತ್ತೆಸಿತಿದ್ದಾಳೆ. ಅವಳು ಎಷ್ಟೇ ದೂರ ಇಟ್ರು ಏನಂತೆ, ಸಿದ್ಧಾರ್ಥ ಅವಳಿಂದ ದೂರ ಇರೋಕೆ ಸಾಧ್ಯವೇ? ಫೆವಿಕಾಲ್ ತರ ಅವಳಿಗೆ ಅಂಟ್ಕೊಂಡು ಬಿಟ್ಟಿದ್ದ. ಬೆಡ್ ಮೇಲೆ ಕೂತವನು ಅವಳನ್ನ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು, ಹೇಳು ಮುದ್ದು, ಇವಾಗ ನನ್ನ ಮುದ್ದು ಹೆಂಡತಿಗೆ ಮುನಿಸಿಗೆ ಕಾರಣವಾದ್ರೂ ಏನು ಎಂದು ಅವನು ಪ್ರಶ್ನಿಸಿದ್ರೆ ಮುಖವನ್ನ ಪಕ್ಕಕ್ಕೆ ಹಾಕ್ತಾಳೆ ಅವನ ಮುದ್ದು ಹೆಂಡತಿ. ಅವಳು ಮುಖ ಪಕ್ಕಕ್ಕೆ ಹಾಕಿದ್ರೆ ಇವನು ಸುಮ್ಮನಿರ್ತಾನ? ನೋವೇ, ಚಾನ್ಸೇ ಇಲ್ಲ. ಅವಳ ಕೆನ್ನೆಗೆ ಚುಂಬಿಸೋಕೆ ಶುರು ಮಾಡಿದ್ದ. ಮತ್ತೆ ಅವಳು ಕೋಪ ನಟಿಸಿ ಹುಸಿ ಮುನಿಸನ್ನ ತೋರ್ಬೇಕು ಅನ್ಕೊಂಡ್ರು ಅದು ಅವಳಿಗೆ ಸಾಧ್ಯ ಆಗ್ತಿಲ್ಲ. ಅದಕ್ಕೆ ಕಾರಣ ತನ್ನ ಮುದ್ದು ಮುದ್ದಾದ ಗಂಡ, ಅವನು ಮಾಡೋ ಮುದ್ದು. ಕೊನೆಗೂ ಮೌನ ಮುರಿದ ಅಪೇಕ್ಷಾ, ನಾನು ನಿಮಗಾಗಿ ನಿಮ್ಗೆ ಇಷ್ಟ ಆಗೋ ಹಾಗೆ ರೆಡಿಯಾಗಿ ಬಂದಿದ್ದೆ, ಅದು ನೀವು ನನಗಾಗಿ ಪ್ರೀತಿಯಿಂದ ಕೊಡ್ಸಿದ್ದ ಡ್ರೆಸ್ ಹಾಕಿ ಬಂದಿದ್ದೆ, ಆದ್ರೆ ನೀವು ಅದ್ರ ಬಗ್ಗೆ ಏನೂ ಹೇಳಲೇ ಇಲ್ಲ, ಒಂದೇ ಒಂದು ಕಾಂಪ್ಲಿಮೆಂಟ್ ಕೂಡ ಕೊಡ್ಲಿಲ್ಲ ಅಂತ ಮತ್ತೆ ಹುಸಿ ಮುನಿಸು ತೋರಿಸ್ತಾಳೆ. ಅವಳು ಮಾತನ್ನ ಕೇಳಿದ ಸಿದ್ಧಾರ್ಥ್ಗೆ ಜೋರು ನಗು ಬಂದಿತ್ತು. ಎಷ್ಟೇ ಪ್ರಯತ್ನ ಪಟ್ರು ತನ್ನ ನಗುವನ್ನ ತಡೆ ಹಿಡಿಯೋಕೆ ಸಾಧ್ಯ ಆಗ್ತಿಲ್ಲ ಅವನಿಗೆ. ಹೇಗೆ ತಾನೇ ಸಾಧ್ಯ ಆಗತ್ತೆ? ಅವನ ಮುದ್ದು ಹೆಂಡತಿ ಅಷ್ಟು ಮುದ್ದು ಮುದ್ದಾಗಿ ಅವನ ಮೇಲೆ ಕಂಪ್ಲೇಂಟ್ ಮಾಡ್ತಿರೋವಾಗ ಅವನ ನಗುವನ್ನ ಕಂಡ ಅಪೇಕ್ಷಾಗೆ ಕೋಪ ಬಂದಿತ್ತು. ನನ್ನನ್ನ ನೋಡಿದ್ರೆ ನಿಮ್ಗೆ ನಗು ಬರುತ್ತೆ ಅಲ್ವಾ? ನನ್ನ ಮಾತಲ್ಲಿ ನಗು ಅಂತದೇನಿದೆ? ನಾನ್ ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡೋದನ್ನ ಬಿಟ್ಟು ನಗ್ತಿದ್ದೀರಾ ಎಂದು ಅವನ ಭುಜವನ್ನ ಜೋರಾಗಿ ಕಚ್ಚಿ ಬಿಡ್ತಾಳೆ. ಸಿದ್ಧಾರ್ಥ್ಗಂತೂ ನಗುವನ್ನ ತಡೆಯೋಕಾಗ್ತಿಲ್ಲ. ಪ್ಲೀಸ್ ಮುದ್ದು, ನೋವಾಗ್ತಿದೆಮ್ಮ, ಅವನು ಮನವಿ ಮಾಡಿದಾಗ ಅವನನ್ನ ಬಿಟ್ಟು ಮುಖವನ್ನ ಊದಿಸ್ಕೊಂಡು ಕೂರ್ತಾಳೆ ಅಪೇಕ್ಷಾ. ಆಗ ಸಿದ್ಧಾರ್ಥ್, ಅಲ್ಲ ಅಪೇಕ್ಷಾ, ಈ ಪ್ರಶ್ನೆನ ನೀನು ಆಫೀಸ್ಗೆ ಬಂದಾಗ್ಲೇ ಕೇಳ್ಬೇಕಿತ್ತು, ಅದ್ಬಿಟ್ಟು ಅವಾಗೆಲ್ಲ ಚೆನ್ನಾಗೇ ಇದ್ದು ಇವಾಗ ಈ ರೀತಿ ಆಡ್ತಿದ್ಯಾ, ಅದಕ್ಕೆ ನಗು ಬಂತು ಅಷ್ಟೆ. ಮತ್ತೆ ನೀನು ಆಫೀಸ್ಗೆ ಬಂದಾಗ್ಲೇ ನಾನು ನಿನ್ನನ್ನ ಟಾಪ್ ಟು ಬಾಟಮ್ ಕಣ್ ತುಂಬ್ಕೊಂಡ್ಬಿಟ್ಟೆ. ಆದ್ರೂ ನೀನು ಹೇಗೆ ಇದ್ರೂ ನನಗೆ ಚಂದವೇ. ನಿನ್ನನ್ನ ಹಾಗೆ ನೋಡಿ ನಿನ್ನ ಮುದ್ದು ಮಾಡೋ ಭರದಲ್ಲಿ ನಿನಗೆ ಕಾಂಪ್ಲಿಮೆಂಟ್ ಮಾಡೋದೇ ಮರ್ತ್ ಹೋಯ್ತು. ಸಾರಿ, ನನ್ನ ಹೆಂಡತಿ ಯಾವತ್ತಿದ್ರು ಹೇಗೆ ಇದ್ರೂ ನನಗೆ ಸುಂದ್ರಿನೇ ಎಂದು ಅವಳನ್ನ ಅಪ್ಪುತ್ತಾನೆ. ಅದ್ ಸರಿ ಅಪೇಕ್ಷಾ, ಇದನ್ನ ಆಗ್ಲೇ ಕೇಳ್ಬಹುದಿತ್ತಲ್ವಾ, ಮತ್ತ್ಯಾಕ್ ಕೇಳಿಲ್ಲ ಅಂತ ಅವನು ಕೇಳಿದ್ರೆ, ಅದು ನನ್ಗೆ ಆಗ್ಲೇ ಮರ್ತ್ ಹೋಗಿತ್ತು, ಈಗ ನೆನಪಾಯ್ತು, ಅದಕ್ಕೆ ಕೇಳ್ದೆ ಅಂತಾಳೆ ಅಪೇಕ್ಷಾ. ಸಿದ್ಧಾರ್ಥ್ಗಂತೂ ತನ್ನ ಮುದ್ದು ಹೆಂಡತಿ ಮಾತನ್ನ ಕೇಳಿ ತನ್ನ ಮುದ್ದು ಹೆಂಡತಿಯನ್ನ ಮುದ್ದು ಮಾಡೋ ಮನ್ಸಾಗಿತ್ತು. ಇಬ್ರು ಪ್ರಣಯಕ್ಕೆ ಮುನ್ನುಡಿ ಬರೆದು ಚಂದದ ರಾತ್ರಿಯನ್ನ ತಮ್ದಾಗಿಸ್ಕೊಂಡಿದ್ರು ಚಂದದ ಜೋಡಿ. ಅಪೇಕ್ಷಾ ಸಿದ್ಧಾರ್ಥ್ ಜೀವನ ಯಾವುದೇ ಅಡೆತಡೆ ಇಲ್ಲದೆ ತುಂಬಾ ಚೆನ್ನಾಗಿ ಸಾಗ್ತಾ ಇತ್ತು. ಯಾರೇ ನೋಡಿದ್ರು ದೃಷ್ಟಿ ತಾಗೋ ಹಾಗೆ ಇತ್ತು ಅವರ ಜೋಡಿ. ಅಪೇಕ್ಷಾ ಸಿದ್ಧಾರ್ಥ್ ಮದುವೆಯಾಗಿ ಎಂಟು ತಿಂಗಳಾಗಿತ್ತು. ಇತ್ತೀಚೆಗೆ ಅಂದ್ರೆ ಒಂದ್ ಎರಡು ದಿನದಿಂದ ಅಪೇಕ್ಷೆ ಯಾಕೋ ತುಂಬಾ ಸುಸ್ತಾಗ್ತಿದೆ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಸಿದ್ಧಾರ್ಥ್, ಇದನ್ನೆಲ್ಲ ನಿರ್ಲಕ್ಷ್ಯ ಮಾಡಬಾರ್ದು, ಆಸ್ಪತ್ರೆಗೆ ಹೋಗೋಣ ಬಾ ಅಂತ ಅವನು ಎಷ್ಟೇ ಹಠ ಮಾಡಿ ಫೋರ್ಸ್ ಮಾಡಿದ್ರು ಕೂಡ ಅಪೇಕ್ಷಾ ಮಾತ್ರ ಅದಕ್ಕೆ ಒಪ್ಲಿಲ್ಲ. ಆಗ ಸಿದ್ಧಾರ್ಥ್, ನೀನ್ ಇನ್ಮೇಲೆ ಯಾವ ಕೆಲಸವನ್ನು ಮಾಡೋ ಹಾಗಿಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳಿದ್ದ. ಆದ್ರೆ ಅಪೇಕ್ಷಾ ಅವನೆಲ್ಲ ಮಾತುಗಳನ್ನ ಕೇಳೋದು ಉಂಟಾ? ಅವನು ಅತ್ತ ಆಫೀಸ್ಗೆ ಹೋದ್ ಕೂಡ್ಲೆ ಕೆಲಸ ಮಾಡೋಕೆ ಶುರು ಮಾಡ್ತಾ ಇದ್ಲು. ಶಾಂತಮ್ಮ ಅವರು ಎಷ್ಟೇ ಬೇಡ ಅಂತ ಹೇಳಿದ್ರು ಕೇಳ್ತಾ ಇರ್ಲಿಲ್ಲ. ಅವತ್ತು ಮಧ್ಯಾಹ್ನ ಊಟ ಮಾಡಿದ ಅಪೇಕ್ಷಾಗೆ ಯಾಕೋ ಹೊಟ್ಟೆ ತೊಳಸ್ದಂತಾಗಿ ಎಲ್ಲವನ್ನ ವಾಮಿಟ್ ಮಾಡಿದ್ಲು. ತಕ್ಷಣವೇ ಅವಳ ಬಳಿಗೆ ಬಂದ ಶಾಂತಮ್ಮ, ಏನಾಯ್ತು ಅಪೇಕ್ಷಾ, ಯಾಕೆ ಆರೋಗ್ಯ ಸರಿ ಇಲ್ವಾ ಅಂತ ಕೇಳಿದವರು ಏನೋ ನೆನೆದವರಂತೆ ಏನಾದ್ರೂ ಸಿಹಿ ಸುದ್ದಿ ಇದೆಯಾ ಅಂತ ಕೇಳ್ತಾರೆ. ಆಗ ಅಪೇಕ್ಷಾಗೆ ಕೂಡ ನೆನಪಾಗಿತ್ತು, ನನಗೆ ಒಂದೂವರೆ ತಿಂಗಳಿಂದ ಪೀರಿಯಡ್ಸ್ ಆಗಿಲ್ಲ ಅನ್ನೋದು. ಇರಬಹುದೇನೋ ಅಮ್ಮ, ನನಗೂ ಸರಿಯಾಗಿ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಸರಿ, ಸಿದ್ಧಾರ್ಥ್ಗೆ ಈಗಲೇ ಕಾಲ್ ಮಾಡಮ್ಮ, ಅವನ್ ಬಂದು ನಿನ್ನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಲಿ ಅಂತ ಹೇಳ್ತಾರೆ ಶಾಂತಮ್ಮ. ಆಗ ಅಪೇಕ್ಷಾ, ಬೇಡಮ್ಮ, ಇವತ್ತು ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳ್ತಾ ಇದ್ರು, ಸುಮ್ನೆ ನನ್ನಿಂದ ಅವರಿಗೆ ತೊಂದರೆ ಆಗೋದು ಬೇಡ, ಈಗ ಸ್ವಲ್ಪ ಹೊತ್ತು ಮಲಗ್ತೀನಿ ನಾನು, ಸಂಜೆ ಅವರು ಬಂದ್ಮೇಲೆ ಆಸ್ಪತ್ರೆಗೆ ಹೋದ್ರೆ ಆಯ್ತು ಅಂತ ಹೇಳಿ ತಮ್ಮ ರೂಮಿಗೆ ಹೋಗ್ತಾಳೆ ಅವಳು. ಅವಳು ಹೋದ ಐದು ನಿಮಿಷಕ್ಕೆಲ್ಲ ಶಾಂತಮ್ಮ ಅವರು ನಿಂಬೆಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಹೋಗಿ ಅಪೇಕ್ಷಾಗೆ ಕೊಡ್ತಾರೆ. ಅಮ್ಮ, ನೀವ್ಯಾಕೆ ತರೋಕ್ ಹೋದ್ರಿ ಅಂತ ಅವಳು ಕೇಳಿದ್ರೆ, ತಿಂದಿದ್ದೆಲ್ಲ ವಾಂತಿ ಮಾಡೋದ್ಯಲ್ಲಮ್ಮ, ಹಾಗೆ ಮಲಗಬಾರ್ದು, ತಗೋ ಈ ಜ್ಯೂಸ್ ಕುಡ್ದು ಮಲ್ಗು ಅಂತ ಅವಳಿಗೆ ಜ್ಯೂಸ್ ಕೊಟ್ಟು ಬರ್ತಾರೆ ಶಾಂತಮ್ಮ ಅವರು. ಅಪೇಕ್ಷಾ ಕೂಡ ಜ್ಯೂಸ್ ಕುಡ್ದು ಮಲಗ್ತಾಳೆ. ಮಧ್ಯಾಹ್ನ ಮೂರು ಗಂಟೆಗೆ ಮಲಗ್ದವಳು ಚೆನ್ನಾಗೆ ನಿದ್ರೆ ಮಾಡಿದ್ಲು. ಸಂಜೆ ಆರು ಗಂಟೆ ಆದ್ರೂ ಎಚ್ಚರನೇ ಇಲ್ಲ ಅವಳಿಗೆ. ಸಿದ್ಧಾರ್ಥ್ ಇವತ್ತು ಆಫೀಸಿಂದ ಬೇಗ ಬಂದಿದ್ದ ಮನೆಗೆ. ಆಫೀಸಿನಿಂದ ಬಂದವನೇ ಮೊದ್ಲು ಕಣ್ಣು ಹಾಯಿಸಿದ್ದು ಅಡ್ಗೆ ಮನೆ ಕಡೆಗೆ. ಆದ್ರೆ ತನ್ನ ಮುದ್ದು ಹೆಂಡತಿ ಅಲ್ಲಿ ಇಲ್ಲದನ್ನ ಕಂಡವನು, ಇಷ್ಟೊತ್ತಲ್ಲಿ ಅವಳು ಅಡ್ಗೆ ಮನೆಯಲ್ಲೇ ತಾನೇ ಇರ್ತಾ ಇದ್ದಿದ್ದು, ಇವತ್ಯಾಕೆ ಇಲ್ಲ ಅಂತ ತನ್ನಲ್ಲೇ ಪ್ರಶ್ನೆ ಮಾಡ್ಕೊಂಡವನು ತನ್ನ ರೂಮಿಗೆ ಹೋಗೋಕೆ ಹೋಗ್ತಾ ಇದ್ರೆ ಅವನನ್ನ ತಡೆಯೋ ಶಾಂತಮ್ಮ ಅವರು ಅಪೇಕ್ಷಾ ವಾಂತಿ ಮಾಡ್ಕೊಂಡಿದ್ರ ಬಗ್ಗೆ ಹೇಳ್ತಾರೆ. ಅವ್ರಿನ್ನೂ ಮಾತು ಮುಂದುವರಿಸ್ತಾ ಇದ್ರು ಕೂಡ ಅದನ್ನ ಲೆಕ್ಕಿಸ್ದವನು ಒಂದೇ ಉಸಿರಿಗೆ ಓಡಿದ್ದ ಅವನ ರೂಮಿಗೆ. ರೂಮಿಗೆ ಓಡಿ ಬಂದವನೇ ಅಪೇಕ್ಷಾ ನಿದ್ರೆ ಮಾಡ್ತಾ ಇರೋದನ್ನ ಕಂಡು ಅವಳ ತಲೆಯನ್ನ ನೇವರಿಸಿ ಸಮಾಧಾನ ಪಟ್ಕೊಂಡಿದ್ದ. ಅಷ್ಟರಲ್ಲಿ ಶಾಂತಮ್ಮ ಕೂಡ ಅವನ ಹಿಂದೆಯೇ ಬಂದಿದ್ರು. ಶಾಂತಮ್ಮನವರನ್ನ ನೋಡಿದವನು, ಅಮ್ಮ ಏನಾಯ್ತು ಅಪೇಕ್ಷಾಗೆ, ಯಾಕೆ ವಾಮಿಟ್ ಮಾಡ್ಕೊಂಡ್ಲು, ಟೂ ಡೇಸಿಂದ ಸುಸ್ತು ಅಂತಿದ್ಲು, ಆಸ್ಪತ್ರೆಗೆ ಹೋಗೋಣ ಬಾ ಅಂತ ಎಷ್ಟೇ ಕರೆದ್ರು ಬರ್ಲೇ ಇಲ್ಲ, ಈಗ ನೋಡಿ ವಾಮಿಟ್ ಮಾಡ್ಕೊಂಡು ಹೇಗ್ ಸುಸ್ತಾಗಿ ಮಲಗಿದಾಳೆ ಅಂತ ಒಂದೇ ಉಸಿರಿಗೆ ಮಾತಾಡ್ತಿದ್ದಾನೆ. ಅವನನ್ನ ನೋಡಿ ನಗೋ ಶಾಂತಮ್ಮ, ಸಿದ್ದು ಸ್ವಲ್ಪ ಹೊತ್ತು ಸುಮ್ನಿರಪ್ಪ, ನನ್ ಮಾತನ್ನು ಸ್ವಲ್ಪ ಕೇಳು ಅಂದಾಗ ಸುಮ್ನೆ ಆಗ್ತಾನೆ ಸಿದ್ಧಾರ್ಥ್. ಆಗ ಶಾಂತಮ್ಮ ಅವರು, ಅಪೇಕ್ಷಾ ಪ್ರೆಗ್ನೆಂಟ್ ಆಗಿರಬಹುದು ಕಣೋ, ಅದಕ್ಕೆ ವಾಮಿಟ್ ಆಗಿ ಸುಸ್ತಾಗ್ತಿದೆ. ನಾನು ಮಧ್ಯಾಹ್ನನೇ ಹೇಳ್ದೆ ಅವಳಿಗೆ ಸಿದ್ದುಗೆ ಕಾಲ್ ಮಾಡು, ಅವನು ಬಂದು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾನೆ ಅಂತ. ಆದ್ರೆ ಅವಳು ಏನೋ ಮೀಟಿಂಗ್ ಇದೆ ಅವರಿಗೆ, ಈಗ ನಾನು ಕಾಲ್ ಮಾಡಿದ್ರೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಸಂಜೆ ಅವರು ಬಂದ್ಮೇಲೆ ಹೋಗ್ತೀನಿ ಅಂತ ಹೇಳಿದ್ಲು. ನಾನು ಅವಳಿಗೆ ಒಂದು ಗ್ಲಾಸ್ ನಿಂಬೆ ಹಣ್ಣಿನ ಜ್ಯೂಸ್ ಮಾಡಿಕೊಟ್ಟೆ, ಕುಡಿದ್ಲು, ಮಲಗಿದಾಳೆ ಅಂತ ಹೇಳ್ತಾರೆ ಶಾಂತಮ್ಮ. ಸಿದ್ಧಾರ್ಥ್ಗಂತೂ ಅವ್ರ ಮಾತನ್ನ ಕೇಳಿ ತುಂಬಾನೇ ಖುಷಿಯಾಗಿತ್ತು. ಅಷ್ಟೊತ್ತಿಗಾಗ್ಲೇ ಇವರಿಬ್ಬರ ಮಾತಿನಿಂದ ಅಪೇಕ್ಷಾಗೂ ಕೂಡ ಎಚ್ಚರ ಆಗಿತ್ತು. ನಿಧಾನವಾಗಿ ಕಣ್ ತೆರೆದವಳಿಗೆ ಕಂಡಿದ್ದು ತನ್ನ ಪ್ರೀತಿಯ ಗಂಡ. ಅವನು ಅವಳನ್ನ ನೋಡ್ತಾ ಅವಳ ಪಕ್ಕವೇ ಬಂದು ಕೂತಿದ್ದಾನೆ. ಅಪೇಕ್ಷಾ, ಶಾಂತಮ್ಮ ಹೇಳಿದ್ದು ನಿಜಾನ ಅಂತ ಅವನು ಕೇಳಿದ್ರೆ ಹೌದು ಅಂತ ತಲೆ ಆಡಿಸ್ತಾಳೆ ಅವಳು. ಅವಳನ್ನ ಲಘುವಾಗಿ ಅಪ್ಪಿ ಅವಳ ಹಣೆಗೊಂದು ಹೂ ಮುತ್ತು ಕೊಟ್ಟವನು, ನನ್ಗೆ ತುಂಬಾನೇ ಖುಷಿ ಆಗ್ತಿದೆ Apeksha, thank you so much ಎಂದವನು, ಬೇಗ ಎದ್ದು ರೆಡಿಯಾಗು, ಒಂದ್ಸಲ ಡಾಕ್ಟರ್ ಹತ್ರ ಹೋಗಿ ಈ ಸಿಹಿ ಸುದ್ದಿನ ಕನ್ಫರ್ಮ್ ಮಾಡ್ಕೊಂಡು ಬರೋಣ ಅಂತ ಹೇಳ್ತಾನೆ ಸಿದ್ಧಾರ್ಥ್. ಅಪೇಕ್ಷಾ ಕೂಡ ಸರಿ ಅಂತ ರೆಡಿ ಆಗ್ತಾಳೆ. ಇಬ್ರು ರೆಡಿಯಾಗಿ ಆಸ್ಪತ್ರೆಗೆ ಹೋಗ್ತಾರೆ. ಅವರ ನಿರೀಕ್ಷೆಯಂತೆ ಡಾಕ್ಟರ್ ಕೂಡ ನೀವು ಪೇರೆಂಟ್ಸ್ ಆಗ್ತಾ ಇದ್ದೀರಾ ಅಂತಾನೆ ಹೇಳ್ತಾರೆ. ಡಾಕ್ಟರ್ ಮಾತು ಕೇಳಿದ ಇಬ್ರಿಗೂ ಮತ್ತಷ್ಟು ಖುಷಿಯಾಗಿತ್ತು. ಹಾಸ್ಪಿಟಲ್ ಇಂದ ಇಬ್ರು ಆಚೆಗೆ ಬರ್ತಾರೆ. ಆಗ ಅಪೇಕ್ಷಾ ಸಿದ್ಧಾರ್ಥ್ ಹತ್ರ ನನ್ಗೆ ಐಸ್ ಕ್ರೀಮ್ ತಿನ್ಬೇಕು ಅನ್ನಿಸ್ತಿದೆ ಅಂತ ಕೇಳ್ತಾಳೆ. ಹೆಂಡ್ತಿ ಅಷ್ಟು ಇಷ್ಟಪಟ್ಟು ಕೇಳಿದ್ದನ್ನ ಕೊಡಿಸ್ದೇ ಇರ್ತಾನ ನಮ್ ಸಿದ್ದು? ಖಂಡಿತ ಕೊಡ್ಸೇ ಕೊಡಿಸ್ತಾನೆ. ಐಸ್ ಕ್ರೀಮ್ಗಾಗಿ ಸುತ್ತಲೂ ಕಣ್ಣಾಡ್ಸಿದವನಿಗೆ ರೋಡಿಂದ ಆ ಕಡೆ ಸೈಡಲ್ಲಿ ಒಂದು ಐಸ್ ಕ್ರೀಮ್ ಪಾರ್ಲರ್ ಕಾಣಿಸುತ್ತೆ. ನೀನು ಇಲ್ಲೇ ಇರು, ನಾನು ತಗೊಂಡ್ ಬರ್ತೀನಿ ಅಂತ ರೋಡ್ ಕ್ರಾಸ್ ಮಾಡಿ ಆ ಕಡೆಗೆ ಹೋಗ್ತಾನೆ. ಐಸ್ ಕ್ರೀಮ್ ತಗೊಂಡು ಬರುವಾಗ ಫಾಸ್ಟ್ ಆಗಿ ಬಂದ ಬೈಕ್ ಸವಾರನೊಬ್ಬ ಇನ್ನೇನು ಸಿದ್ಧಾರ್ಥ್ಗೆ ಗುದ್ದೆ ಬಿಡುವಂತೆ ಬಂದಿದ್ದ. ಅದನ್ನ ನೋಡಿದ ಅಪೇಕ್ಷಾ ಗಾಬರಿಯಿಂದ ತಾನು ನಿಂತಿದ್ದ ಜಾಗದಿಂದ ಸಿದ್ಧಾರ್ಥ್ ಕಡೆಗೆ ಓಡಿದ್ಲು. ವೇಗವಾಗಿ ಬಂದ ಲಾರಿಯೊಂದು ಅಪೇಕ್ಷಾಗೆ ಗುದ್ಕೊಂಡೇ ಹೋಗಿತ್ತು. ಲಾರಿ ಗುದ್ದಿದ ತೀವ್ರತೆಗೆ ಅಪೇಕ್ಷಾ ಹತ್ತು ಅಡಿ ಮುಂದೆ ಹೋಗಿ ಬಿದ್ದಿದ್ಲು. ಕತೆ ಮುಂದುವರಿಯುತ್ತೆ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿಗಳನ್ನ ಕೇಳಿ.